ಶ್ರೀ ಗುರುಭ್ಯೋ ನಮಃ. ಹೊಸಪೇಟೆ ತಾಲೂಕು ಶಾಮಿಯಾನ ಸಪ್ಲೈಯರ್ ಸಂಘ ರಿಜಿಸ್ಟರ್ಡ್ ಹೊಸಪೇಟೆ. ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ ಬಹಳ ವರ್ಷಗಳದ ಒಂದು ಬೇಡಿಕೆ ನಮ್ಮಲ್ಲೆಲ್ಲ ಇತ್ತು. ಒಂದು ಹೂಡಾ ಕಡೆಯಿಂದ ನಾವೆಲ್ಲ ಸೈಟ್ ತಗೋಬೇಕು ಅಂತಂತೇಳಿ ಸುಮಾರು ವರ್ಷಗಳಿಂದ ತಾವೆಲ್ಲ ನಮ್ಮೆಲ್ಲ ಸದಸ್ಯರು ಕೂಡಿಟ್ಟುಕೊಂಡು ಬಂದಿರತಕ್ಕಂಥ ಹಣದಲ್ಲಿ ಇವತ್ತಿನ ದಿವಸ ನಾವು ಅನಂತ ಗುಡಿಯಲ್ಲಿ ಇರ್ತಕ್ಕಂಥ ರೈಲ್ವೆ ಗೇಟ್ ಪಕ್ಕದಲ್ಲೇ ನಮಗೆ ಒಳ್ಳೆ ಒಂದು ನಿವೇಶನ ಹೂಡಾ ಕಡೆಯಿಂದ ನಾವು ಇವತ್ತು ಆಲ್ರೆಡಿ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಗಳಾಗಿರ್ಬೋದು, ಮುಂಗಡ ಹಣ ಆಗಲಿ ನಾವು ಕೊಟ್ಬಿಟ್ಟು ಇವತ್ತು ಸೈಟ್ ತಗೊಂಡಿವಿ. ನಾವು ಈಗ ನಾವು ತಗೊಂಡಿರ್ತಕ್ಕಂಥ ಸೈಟ್ನ ಜಾಗದಲ್ಲಿ ನಮ್ಮೆಲ್ಲ ಸಂಘದ ಸದಸ್ಯರೆಲ್ಲ ನಿಂತ್ಕೊಂಡಿದ್ದಾರೆ. ಬಹಳ ಹೆಮ್ಮೆಯಿಂದ ಪ್ರತಿಯೊಬ್ಬರು ಇವತ್ತಿನ ದಿವಸ ಈ ಸೈಟ್ ನೋಡಿದವರೆಲ್ಲ ಬಹಳ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಈಗೆಲ್ಲ ತಾವೆಲ್ಲ ನೋಡ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಮನೆ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಈಗಾಗಲೇ ರೋಡ್ ಸಹಿತ ಆಲ್ರೆಡಿ ಡೆವಲಪ್ಮೆಂಟ್ ಅಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ಸಹಿತ ಕೂಡ ನಾವು ಇದನ್ನ ಒಂದು ಅಚ್ಚುಕಟ್ಟಾಗಿ ಸಮುದಾಯ ಭವನ ಮಾಡಿ ಒಂದು ಸಮಾಜ ಸೇವೆಗೆ ನಾವು ಇದನ್ನ ಮೀಸಲಿಟ್ಟಿದ್ದೀವಿ. ಆ ದೃಷ್ಟಿಯಿಂದ ಇದಕ್ಕೆಲ್ಲರ ಸಹಕಾರ ಬಹಳ ಇಂಪಾರ್ಟೆಂಟು. ಎಲ್ಲರೂ ಒಮ್ಮತದಿಂದ ಕೂಡ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೋದು ಎಂಬ ನಾವೆಲ್ಲರೂ ಚರ್ಚೆ ಮಾಡಿ ಆದಷ್ಟು ಬೇಗ ನಾವು ಹೂಡಾ ಕಡೆಯಿಂದ ಇದನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಾವು ಈ ಸೈಟ್ನಲ್ಲಿ ನಮ್ಮದೇ ಸಂಘ, ನಮ್ಮದೇ ಸಂಘದ ಸೈಟ್ ಅಂತೇಳಿ ನಾವು ಹೆಮ್ಮೆಯಿಂದ ನಾವೆಲ್ಲರೂ ಹೇಳಂತ ದಿನ ದಿನ ಬಹಳ ಹತ್ರದಲ್ಲಿ ಬಂದಿದೆ. ಆ ದೃಷ್ಟಿಯಿಂದ ನಮಗೂ ಸಹಿತ ಎಲ್ಲ ಹೆಮ್ಮೆ ಆಗ್ತದೆ. ಈ ಸೈಟ್ ತಗೊಂಡಿರೋದು ನಮಗೂ ಬಹಳ ಹೆಮ್ಮೆ ಆಗ್ತದೆ. ಸುಮಾರು ವರ್ಷಗಳ ಕೆಳ ನಾನು ಅಧ್ಯಕ್ಷನಾಗಿದ್ದೆ. ಯಾವ ಕಾಲದಲ್ಲಿ ಅದು ಭಗವಂತ ಕೂಡ್ಕೊಂಡ್ ಬರ್ಬೇಕು, ಇವತ್ತು ಅದು ಕೂಡ್ ಕೂಡ್ಕೊಂಡು ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಸೈಟ್ನಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ ನಮ್ಮೆಲ್ಲ ಸಂಘದ ಸದಸ್ಯರು ಒಗ್ಗೂಡಿ ಇಲ್ಲೇ ನಾವು ಸಭೆಗಳನ್ನು ಮಾಡೋದು, ಕಾರ್ಯಕ್ರಮಗಳನ್ನ ಇಲ್ಲೇ ಮಾಡೋದು, ಇನ್ನು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಲಿ, ಎಲ್ಲ ಗ್ರಾಂಟ್ಗಳಿಂದ ನಾವು ಇಲ್ಲಿ ಗ್ರಾಂಟ್ ಹಾಕೊಂಡು ಒಂದು ಸಮುದಾಯನ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಶ್ರಮಿಸ್ಬೇಕಂತೇಳಿ ಈ ಮೂಲಕ ನಾನು ಎರಡು ಮಾತುಗಳು ಹೇಳಲಿಕ್ಕೆ ಆ ಸದಸ್ಯರೆಲ್ಲ ದಯಮಾಡಿ ತಾವು ವೀಕ್ಷಣೆ ಮಾಡ್ತಾ ಇರ್ಬೋದು. ನಾವೆಲ್ಲ ಸೈಟ್ನಲ್ಲಿ ನಿಂತ್ಕೊಂಡಿದ್ದೀವಿ ಇವತ್ತಿನ ದಿವಸ. ಸೈಟಲ್ಲಿ ನೋಡ್ಕೊಂಡು ಆ, ಎಷ್ಟು ಸುಂದರವಾಗಿ ಲೇಔಟ್ ಮಾಡಿದ್ದಾರೆ. ಲೇಔಟ್ ಮಾಡಿದವರಿಗೂ ಮೊದಲೇ ನಾವು ಧನ್ಯವಾದಗಳು ಹೇಳ್ಬೇಕು. ಈಗಾಗಲೇ ನಮ್ಮ ಸೈಟಿನ ಮುಂದೆನೆ ಒಂದು ರೈಲ್ವೆ ಫ್ಲೈಓವರ್ ಬರ್ತಾ ಇದೆ. ಇದು ರೋಡ್ಗೆ ಇದೆ, ಅದು ಒಳಗಡೆ ಯಾವುದೋ ಪ್ರದೇಶ ಎಲ್ಲ ರೋಡ್ಗೆ ಇದೆ. ಪಕ್ಕದಲ್ಲಿ ತಾವು ನೋಡ್ತಿರ್ಬೋದು, ಇಲ್ಲೆಲ್ಲರೂ ವಾಕಿಂಗ್ ಮಾಡ್ತಾ ಇದಾರೆ, ಗಿಡಗಳೆಲ್ಲ ಹಾಕಿದ್ದಾರೆ. ಆಮೇಲೆ ಈಗ ಆಲ್ರೆಡಿ ಮುಂದ್ಗಡೆ ಡ್ರೈನೇಜ್ ಪಾಯಿಂಟ್ ಕೂಡ ಡ್ರೈನೇಜ್ ಪಾಯಿಂಟ್ ಬಂದಿದೆ, ಲೈಟಿಂಗ್ ಬಂದಿದೆ, ಆ ಸೈಡಿಗೆಲ್ಲ ಮನೆಗಳು ಕೂಡ ಕಟ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಈ ನಮಗೆ ಏನೋ ಜಾಗ ಸಿಕ್ಕಿದೆ, ಭಗವಂತ ದಯದಿಂದ ಒಳ್ಳೆಯ ಸೈಟ್ ಬಹಳ ದಿನಗಳಿಂದ ಆದ್ರೂ ಕೂಡ ನಮಗೆ ಇವತ್ತು ಒಳ್ಳೆಯ ಸೈಟ್ ಸಿಕ್ಕಿದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಅದೃಷ್ಟಶಾಲಿಗಳು. ನಮ್ಮ ಹೊಸಪೇಟೆ ತಾಲೂಕು ಶಾಮಿಯಾನ ಸಂಘ ಸಂಘದಲ್ಲ ಅದೃಷ್ಟಶಾಲಿಗಳು ಅಂತ ನಾವು ಬಹಳ ವರ್ಷಗಳಿಂದ, ಸುಮಾರು ಮೂರು ವರ್ಷಗಳಿಂದ ಇದು ಸೈಟ್ ಬಹಳ ಜನ ಬೇಡಿಕೆ ಇಟ್ಟಿದ್ರು, ಯಾರಿಗೂ ಆಗಿಲ್ಲ. ಅದೇನೋ ನಮಗೆ ತಾಯಿ ಭುವನೇಶ್ವರಿ ಆಗಿರ್ಬೋದು, ನಮ್ಮ ಕುಲದೇವತೆಯಿಂದ ಇದನ್ನ ಜಾಗ ನಮ್ಮ ಸಂಘಕ್ಕೆ ಉಳಿದಿದೆ ಅಂತೇಳಿ ನಾನು ಭಾವನೆ ಮಾಡ್ಕೊಂಡಿದ್ದೀನಿ. ಈ ಒಂದು ನಿವೇಶನದಲ್ಲಿ ಏನು ಆದಷ್ಟು ಬೇಗನೆ ನಮ್ಮ ಒಂದು ಸಮುದಾಯ ನಿರ್ಮಾಣ ಮಾಡಿ ನಮ್ಮದೇ ಒಂದು ಹೊಸಪೇಟೆ ತಾಲೂಕು ಇದುವರೆಗಾತು ಕರ್ನಾಟಕ ರಾಜ್ಯದಲ್ಲಿ ಕೆಲವೇ ಕೆಲವು ಸಂಘಗಳಿಗೆ, ಶಾಮಿಯಾನ ಸಂಘಕ್ಕೆ ಮಾತ್ರ ಸೈಟ್ಗಳದಾವ ನನ್ನ ತಿಳಿದ ಮಟ್ಟಿಗೆ ಒಂದು ಎರಡು. ನಾನು ಉತ್ತರ ಕರ್ನಾಟಕದ ಅಧ್ಯಕ್ಷನಾದ ನಂತರ ಮೊದಲ ಬಾರಿಗೆ ಹುಬ್ಬಳ್ಳಿಯಲ್ಲಿ ಕಲ್ಯಾಣ ಆಗ್ತಿರ್ತಕ್ಕಂಥ ನಮ್ಮ ಸಂಘದ ಒಂದು ಶಾಮಿಯಾನ ಭವನಕ್ಕೆ ಒಂದು ಅನುದಾನ ನಾನೇ ಕೊಟ್ಟಿದ್ದೆ. ಅದಾದ ನಂತರ ಎರಡನೇದು ಕೊಪ್ಪಳದಲ್ಲಿ, ಕೊಪ್ಪಳದ ಜಿಲ್ಲೆ ಭಾಗ್ಯನಗರದಲ್ಲಿ ಒಂದು ನಿವೇಶನಕ್ಕೆ ಒಂದು ಲಕ್ಷ ರೂಪಾಯಿ ಅನುದಾನವನ್ನು ನಾನೇ ಕೊಟ್ಟಿದ್ದೀನಿ. ಇನ್ನ ನಮ್ಮೆಲ್ಲರ ಪ್ರಯತ್ನದಿಂದ ಇವತ್ತು ನಮಗೆ ಸೈಟ್ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಉತ್ತರ ಕರ್ನಾಟಕದ ಶಾಮಿಯಾನ ಸಂಘದಲ್ಲಿ ನಾವು ಸಹಿತ ಬೇಡಿಕೆ ಇಟ್ಟು ಈ ಒಂದು ಸೈಟಿಗೆ ತಾವು ಅನುದಾನವನ್ನು ಕೊಡಬೇಕು ಅಂತ ನಾನು ಕೂಡ ಮನವಿ ಮಾಡ್ಕೊತಿದ್ದೀನಿ. ಯಾಕಂದ್ರೆ ಮೊದಲು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕಾಗಿದೆ. ಆ ದೃಷ್ಟಿಯಿಂದ ಸಾಧ ಸುಧಾರಣೆ ಆದ ನಂತರ ನಾವು ಕೂಡ ಡಿಮ್ಯಾಂಡ್ ಇಟ್ಕೊಂಡು ಅದನ್ನ ಆ ಸೈಟಿಗೆ ನಮಗೂ ಆ ಒಂದು ಆರ್ಥಿಕ ನೆರವು ನೀಡಲಿಕ್ಕೆ ನಾನು ಒಂದು ಅಪ್ಲಿಕೇಶನ್ ನೀಡ್ತೀನಿ. ಒಟ್ಟಾರೆ ಇದು ಏನೋ ನಮಗೆ ನಿವೇಶನ ಬಂದ ನಂತರ ಈಗಾಗಲೇ ಮೂರ್ನಾಲ್ಕು ಜನ ಎಂ ಪಿಗಳಾಗಿರ್ಬೋದು, ಎಮ್ ಎಲ್ ಎಗಾಗಿರ್ಬೋದು, ಆಮೇಲೆ ಕೆಲವು ಕೆಲವು ಡಿಪಾರ್ಟ್ಮೆಂಟ್ಗಳು, ಸುಮಾರು ಹನ್ನೆರಡು ಡಿಪಾರ್ಟ್ಮೆಂಟ್ಗಳು ನನಗೆ ಪರಿಚಯ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ. ಯಾತ್ರಿ ನಿವಾಸ ಮಾಡೋಕ್ಕೋಸ್ಕರ ಟೂರಿಸಂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟೂರಿಸಂ ಮಿನಿಸ್ಟರ್ ಇದ್ದಾರೆ, ಆಮೇಲೆ ಎಮ್ ಎಲ್ ಎ ಕಡೆಯಿಂದ ಸುಮಾರು ಇದರಿಂದ ಅನುದಾನಗಳು ಬರುವ ನಿರೀಕ್ಷೆ ನಾವೆಲ್ಲ ಇಟ್ಕೊಂಡಿವಿ. ನಾವೆಲ್ಲರೂ ಒಗ್ಗೂಡಿ, ನಾನು ಹೇಳ್ತಾ ಇರೋದು ನಮ್ಮ ಸದಸ್ಯರೆಲ್ಲ ಒಗ್ಗೂಡಬೇಕು, ಸಭೆಗಳು ಮಾಡಬೇಕು. ಸಭೆಗಳ ಮುಖಾಂತರ ಇದು ಒಂದು ಹಂತಕ್ಕೆ ಬರೋ ತನಕ ನಾವೆಲ್ಲರೂ ಒಗ್ಗೂಡಿ ಎಲ್ಲ ಒಂದು ಸಚಿವರ ಹತ್ರ ಆಗಿರ್ಬೋದು, ಮತ್ತೊಬ್ಬರ ಹತ್ರ ಆಗಲಿ ಹೋಗುವಂಥ ಪ್ರಯತ್ನ ನಾವು ಮಾಡಿ ಆದಷ್ಟು ಬೇಗನೆ ಇಲ್ಲಿ ನಮ್ಮದೇ ಆದಂಥ ಒಂದು ಸಮುದಾಯ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಸೇರ್ಕೋಬೇಕು ಅಂತೇಳಿ ಎರಡು ಮಾತುಗಳು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.